ಹಾಯ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾನು ನಿಮಗೆ ನನ್ನ ಗುರುವಾರದ ರೂಟೀನ್ ತಿಳಿಸ್ಕೊಡ್ತೀನಿ. ಏನಿವತ್ತು ಇಷ್ಟೊಂದು ಡೆಕೋರೇಷನ್ ಮಾಡಿದ್ದಾರೆ ಅಂತ ಏನಾದರೂ ನೋಡ್ತಾ ಇದ್ದೀರಾ? ಇವತ್ತು ಗುರು ಪೌರ್ಣಮಿ ಅಂತ. ಇದು ನಡೆಯೋದು ನಮ್ಮ ಹೊಸಕೋಟೆಲಿರುವ ಸಾಯಿಬಾಬಾ ದೇವಸ್ಥಾನದಲ್ಲಿ. ಪ್ರತಿ ವರ್ಷದಂತೆ ಇಲ್ಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇದೊಂದೇ ದಿನ ಸಾಯಿಬಾಬಾ ಮೂರ್ತಿಗೆ ನಮ್ಮ ಕೈಯಿಂದನೇ ಹಾಲಾಕಿ ಅಭಿಷೇಕ ಕೂಡ ಮಾಡ್ಬೋದು. ಈ ಚಾನ್ಸ್ ನೀವು ಮಿಸ್ ಮಾಡ್ಕೊಂಬೇಡಿ. ಈ ಸಲ ಸ್ವಲ್ಪ ಬೇಗನೆ ಹೋಗಿದ್ದೆ. ದೇವ್ರಿಗಿನ್ನೂ ಅಲಂಕಾರ ಮಾಡ್ತಾ ಇದ್ರು. ಸರಿ ಅಂತ ಅಲ್ಲೇ ಒಂದು 5-10 ನಿಮಿಷ ದೇವ್ರ ಮುಂದೆ ಕುತ್ಕೊಂಡು ಅಲ್ಲಿಂದ ಆಚೆ ಬಂದೆ. ಹಂಗೆ ದೇವಸ್ಥಾನ ಎಲ್ಲ ಒಂದು ರೌಂಡ್ ಹಾಕೊಂಡು ಅಲ್ಲಿ ಇನ್ನೂ ಹೋಮಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಅದೆಲ್ಲ ವೀಕ್ಷಣೆ ಮಾಡಿಕೊಂಡು ಒಂದು ದೇವ್ರಿಗೆಲ್ಲ ಒಂದು ನಮಸ್ಕಾರ ಹಾಕೊಂಡು ಹಂಗೆ ಮುಂದೆ ಹೋದೆ. ಈ ರಿಸಿಪ್ಟ್ನ ನಾನು ಒಂದು 2 ವೀಕ್ಸ್ ಬಿಫೋರೇ ದೇವಸ್ಥಾನದಲ್ಲಿ ಹೋಮ ಸಂಕಲ್ಪಕ್ಕೆ ಅಂತ ಪೇ ಮಾಡಿ ತಗೊಂಡಿದ್ದೆ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಆಚೆ ಒಬ್ರು ಮೇಡಮ್ ಕೂತಿರ್ತಾರೆ, ಡೀಟೈಲ್ಸ್ ತಗೊಬೋದು ನೀವು. ನೋಡ್ತಾ ನೋಡ್ತಾ ಆಲ್ರೆಡಿ ಜನ ಜಾಸ್ತಿ ಆಗ್ತಾನೆ ಇದ್ರು. ನೀವೇನಾದರೂ ಆಲ್ರೆಡಿ ಕೆಲ್ಸಕ್ಕೆ ಹೋಗಿದ್ರೆ ತಲೆಗೆಡಿಸ್ಕೊಂಬೇಡಿ, ಈವ್ನಿಂಗ್ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಆಚೆ ಬಂದು ನೋಡಿದ್ರೆ ಆಲ್ರೆಡಿ ಪ್ರಸಾದಕ್ಕೆ ಬೇಕಾಗಿರೋ ಎಲ್ಲ ಸಿದ್ಧತೆಗಳನ್ನೂ ಮಾಡ್ಕೊಂತಾ ಇದ್ರು. ಅಲ್ಲಿಂದ ಮುಂದೆ ನಡ್ಕೊಂಡು ಹೋದ್ರೆ ನಮ್ಗೆ ಇನ್ನೂ ಎರಡು ದೇವಸ್ಥಾನ ಸಿಗುತ್ತೆ. ಒಂದು ರಾಯರ ಮಠ, ಮತ್ತಿನ್ನೊಂದು ಶಿವನ ದೇವಸ್ಥಾನ. ಮೊದಲು ಶಿವನ ದೇವಸ್ಥಾನಕ್ಕೆ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಆಚೆ ಬಂದೆ. ಅಲ್ಲಿಂದ ರಾಯರ ಮಠಕ್ಕೆ ಹೋದೆ. ನಾನು ಹೋಗೋ ಟೈಮ್ಗೆ ಅಲ್ಲಿ ಪೂಜೆ ನಡೀತಾ ಇತ್ತು. ಪೂಜೆ ಮಾಡೋದನ್ನು ಕಣ್ತುಂಬಿಕೊಂಡು ಅಲ್ಲೇ ಒಂದು 2 ನಿಮಿಷ ದೇವ್ರ ಮುಂದೆನೇ ಧ್ಯಾನ ಮಾಡಿ, ಪಂಚಾಮೃತ ಮತ್ತು ತೀರ್ಥ ತಗೊಂಡು, ರಾಯರ ಅಕ್ಷತೆ ಕೂಡ ತಗೊಂಡು, ರಾಯರಿದ್ದಾರೆ ಎಂದು ಮನಸ್ಸಲ್ಲಿ ಅಂದ್ಕೊಂಡು ಹಂಗೆ ಮುಂದೆ ಬಂದೆ. ಆಚೆ ಬಂದ ತಕ್ಷಣ ಕಾಮಧೇನುವಿನ ದರ್ಶನ ಕೂಡ ಮಾಡಿಕೊಂಡೆ. ರಾಯರ ದರ್ಶನ ಮುಗಿಸ್ಕೊಂಡು ಸೀದಾ ಬಂದಿದ್ದೆ ನಮ್ಮ ರಾಯರ ಹೆಸರಿರೋ ಹೋಟೆಲ್ಗೆ. ಇದು ನಮ್ಮ ಫ್ರೆಂಡ್ ಹೋಟೆಲ್ ಕೂಡ ಹೌದು. ಪ್ರತಿ ಗುರುವಾರ ನಾನು ಇಲ್ಲೇ ಟಿಫನ್ ಮಾಡೋದು. ಆಲ್ಮೋಸ್ಟ್ ಎಲ್ಲ BMTC drivers ಮತ್ತು ಕಂಡಕ್ಟರ್ ಸಹ ಇಲ್ಲೇ ಡೈಲಿ ಟಿಫನ್ ಮಾಡ್ತಾರೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋಗೆ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ.